ಯಾವ ಯಜಮಾನ್ರೆ?
ಯಡಿಯೂರು ಗೌಡ್ರೆ.
ಹಿರಿಯೂರಾ? ಹಾಂ, ಏನು ತೊಗೊಳಕ್ಕೆ ಬಂದ್ರಿ?
ಹೋರಿ ತಾಣಕ್ಕೆ ಬಂದು.
ಹೌದಾ, ಇನ್ನೂ ಸೆಲೆಕ್ಟ್ ಆಗಿಲ್ಲ. ಮರಿ ಏನು ಬೆಲೆ ಕಟ್ಟಿದ್ಯಾ?
ಸರ್ 1.5 ಲಕ್ಷ.
1.5 ಲಕ್ಷ. ಅಲ್ಲೂ
ಎರಡಲ್ಲ ನಾಲ್ಕಲ್ಲ.
1.60? ಅವು 2.20.
ಜೋಡಗಟ್ಟೆ ಇದೆಯಲ್ಲ, ಸೇಮ್ ಅದೇ ಥರ ಇದುವೆ. ಹ್ಞೂ, ಅಲ್ಲೂ ಆಲದ ಮರ ಜಾಸ್ತಿ ಇದ್ದಾವೆ. ಹ್ಞೂ ಹ್ಞೂ.
ಇನ್ನೂ ಚೆನ್ನಾಗಿ ಅನುಕೂಲ ಆಗ್ತದೆ.
ನಿಮ್ಮವ ಇವು?
ನಮ್ಮ
ಹಾಂ, ಹೌದು. ಏನು ಬೆಲೆ ಕಟ್ಟಿದ್ದೀರಾ?
1.20.
1,20,000. ಅಲ್ಲೂ ಇನ್ನು ಅಲ್ಲೂ ಇಲ್ಲೋ?
ಇಲ್ಲ, ಅಲ್ಲಿಲ್ಲ.
ಏನು 2 ವರ್ಷದ ಮೇಲೆ ಇಲ್ಲ, 2 ವರ್ಷ ಕೆಳಗೆ ಅಲ್ವಾ? ಹ್ಞೂ, ಚೆನ್ನಾಗಿ ಸಾಕಿದ್ದೀರಾ ಸರ್. ತುಮಕೂರಿಗೆ ಬಂದಿದ್ದೀರಾ?
ಹಾಂ, ಸಿದ್ಧಗಂಗೆ ಬಂದಿದ್ದೆ.
ಹೌದಾ? ಹ್ಞೂ. ಏನು ಜಾಸ್ತಿ hallikar ತಳಿ ಬಂದರು ಇಲ್ಲಿ?
ಹಾಂ,
ಜಾಸ್ತಿ hallikar ಕಾಣ್ತವೆ.
ನಮ್ಮವೇಡ ನಮ್ಮವೇ ನಮ್ಮವೇ. 1.25 ಹೇಳ್ತೀನಿ.
ಕಟ್ಟಿದ್ದೀರಾ ಗೌಡ್ರ, ಯಜಮಾನ್ರೇ? ಹಂಗ ಕೇಳ್ತಿರ್ಲಿ. ಇಲ್ಲಿ ಇಲ್ಲಿ ಇಲ್ಲಿ.
ನೀವು 1.80.
1.80, 1,80,000.
ಅಲ್ಲ ಇಲ್ಲ, ಅಲ್ಲ ಇಲ್ಲ, ಅಲ್ಲ ಇಲ್ಲ.
ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ. ಹ್ಞೂ.
ಮಾಡಕ ಕ್ಯಾಮ್ರಾ ಮಾಡ್ಕ.
ಯಾರ
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
1.20,
ಆ
1.20,
2.30? ಹ್ಞೂ. ಇವು
1.20.
1.20, 1.20, 2.30.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
1.5.
1.5. ಇವು
ಅವು 2.5.
1.5, 2.5. ಇದು ಸಿಂಗಲ್ಲ?
ಅದು ಸಿಂಗಲ್, ಅದು ಆ ಕಡೆದು.
ಹಾಂ,
ಅದು 45 ಹೇಳ್ತಾವ್ರೆ.
ಹೌದಾ? ಅಲ್ಲ, ಇದು 1.5, ಅದು 2.5.
ಈ ಜೋಡಿ 1.5, ಅದು ಸಿಂಗಲ್ 1.45, ಇದು 2.5.
ಹಾಂ ಹಾಂ, 2.5ನಾ? ಹ್ಞೂ. ಏನೇನು ಎಲ್ಲ hallikar ತಳಿನಾ?
ಹಾಂ, ಎಲ್ಲ hallikar ತಳಿ.
ಹ್ಞೂ. ಏನು ಜಾಸ್ತಿ hallikar ತಳಿ ಬಂದಿದೆಯಪ್ಪ ಇಲ್ಲಿ ಅಲ್ವಾ?
ಹಾಂ,
ಹ್ಞೂ, ಎಲ್ಲ ಹೋರಿಗಳು ಜಾಸ್ತಿ ಬಂದವೆ.
ದೂರದಿಂದ ಬಂದಿದ್ದಲ್ವ ಎಲ್ಲ.
ಹಾಂ ಹಾಂ, ಅದೇ ಅದೇ ಅದೇ. ಅವು ಎಷ್ಟು, 2.5ನಾ?
ಹಾಂ, 2.5.
ಹ್ಞೂ. ತುಮಕೂರು ಕಾಣಲಿಲ್ಲ ನೀವು? ಬಂದಿದ್ರಾ?
ಸಿದ್ಧಗಂಗಿಗೆ ಬಂದಿದ್ವಲ್ವಾ?
ಬಂದಿದ್ರಾ? ಹೌದಾ? ನಾವು ಒಂದು ವಾರ ಮಾಡಿದ್ವು ಅಲ್ಲಿ. ನಮ್ಮದು indian hallikar ಅಂತ. ಹ್ಞೂ, ಯೂಟ್ಯೂಬಲ್ಲಿ ಚಾನಲ್ ಇದೆ ನೋಡಿ. ಹ್ಞೂ, ಚೆನ್ನಾಗಿದಾವ್ರಿ ತಳಿ.
ಇದು ಒಡಗತರ ಯಾಕೆ ಸರ್?
ಏ, ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ, ಆಯಿತು ಸರ್.
ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ.
ಹಾಂ ಹಾಂ, ಆಯ್ತು ಆಯ್ತು ಸರ್.
ಫಸ್ಟ್ ಟೈಮ್ ಮಾಡಿದ್ದು. ಯಾವೂರು?
ನೀವು ಜೋಡಗಟ್ಟಿಗೆ ಬಂದಿರಲ್ವ ಸರ್?
ಹ್ಞೂ, ಬರ್ತೀವಿ ನಾವು.
ಜೋಡಗಟ್ಟಿಗೆ 3-4 ಸತಿ ಎಲ್ಲ ಸಿಕ್ಕಿದ್ರು ನಮಗೆ.
ನೀವು ತುಮಕೂರಿಗೆ ಬಂದಿದ್ವಲ್ಲ.
ಹಾಂ,
ಹ್ಞೂ, ನೀವೇನು ಕೊಂಡ್ಕೊಳಕ್ಕೆ ಬಂದ್ರಾ?
ನೀವು ಕೊಂಡಗಳಿಗೆ ಬಂದಿದ್ದೀವಿ ಸರ್.
ಕೊಂಡ್ಕೊಳಕ್ ಬಂದೆ.
ಯಾವೂರು?
ನಾವು ಹುಲಿಯೂರು ದುರ್ಗ.
ಹುಲಿಯೂರು ಕುಣಿಗಲ್ ತಾಲೂಕು.
ಹಾಂ, ಹೌದು, ಕುಣಿಗಲ್ ತಾಲೂಕು,
ಹ್ಞೂ ಹ್ಞೂ,
ಕುಣಿಗಲ್ ತಾಲೂಕು.
ಹುಲಿಯೂರು ದುರ್ಗ.
ಹತ್ರ ಆಗುತ್ತಲ್ವಾ?
ಹಾಂ, ಹತ್ರ ಆಯ್ತು, ಕುಣಿಗಲ್ ಹತ್ರ ನಮಗೆ 18 ಕಿಲೋಮೀಟ್ರು.
ಹ್ಞೂ ಹ್ಞೂ ಹ್ಞೂ. ಜಾಸ್ತಿ hallikar ತಳಿ ಇದೆಯಪ್ಪ ಇಲ್ಲಿ ಅಲ್ವಾ?
hallikar ತಳಿ ಎಲ್ಲ hallikar, ಜಾಸ್ತಿ
ಹೌದು ಸರ್, ಪೂರ್ತಿ ಹಳ್ಳಿಕಾರೆ,
ಹ್ಞೂ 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 ಹ್ಞೂ
hallikar ತಳಿ ಎಲ್ಲ ಹಳ್ಳಿವೇ.
ಪೂರ್ತಿ hallikar ತಳಿ,
ಹ್ಞೂ ಹ್ಞೂ.
ಹಳೆ ಜಾತ್ರೆ.
ಹ್ಞೂ.
ಹ್ಞೂ, ಸುಬ್ಬಂಗೆ ಅವ್ನು ಸುಬ್ಬಣ್ಣಂಗೆ ಅವ್ಳು ಮಾಡಕ್ ಹೋಗ್ಬಿಡ ಫೋನ್.
ಆಮೇಲೆ ಏನು ಹಸು ಕರಿಗೆ ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ ಕರುಗಳು ಅಲ್ಲಿವೆ.
ಹೌದಾ? ಹ್ಞೂ ಹ್ಞೂ. ಅವು ಬೇರೆನಾ?
ಇಲ್ಲ, ಇವರ ಎರಡರವು ಕರುಗಳು ಅಲ್ಲವೇ.
ಹೌದಾ?
ಅಲ್ಲಿ ಕಟ್ಟಾಕಿದ್ದೆ.
ಅಲ್ಲ, ಇವೆರಡು ಎಷ್ಟು ಕೇಳ್ತೀರಾ? ಇವೆರಡಕ್ಕೆ?
ಇವು ಎರಡಕ್ಕೂ ಒಂದೂವರೆ ಹೇಳ್ತಾ ಇದೀವಿ.
ಇವೆರಡಕ್ಕೂ ಒಂದೂವರೆ. ಈ ಕರುಗಳು ಬಿಟ್ಟ?
ಈ ಕರ ಬಿಟ್ಟು ಈ ಕರ ಅದ್ರದ್ದು
ಈ ಕರ ಬಿಟ್ಟು. ಹ್ಞೂ, ಅದಾ? ಅವು ಎರಡೂವರೆನಾ ಇವು?
ಒಂದೂವರೆ ಒಂದೂವರೆ
ಒಂದೂವರೆ ಒಂದೂವರೆ. ಇದು ಬಿಟ್ಟಿದು.
ಇದು ಬಿಟ್ಟು.
ಹ್ಞೂ. ಇವು ನಿಮ್ಮವೇನಾ?
ಇವು ನಮ್ಮವೇ.
ಎಷ್ಟು ಬೆಲೆ?
85 ಹೇಳ್ತಾ ಇದೀವಿ.
85. ಹೋರಿಕರ ಅಲ್ವಾ?
ಹಾಂ, ಓರಿ ಕರುಗಳು.
ಹ್ಞೂ ಹ್ಞೂ.